ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. ಅತ್ತೆ, ನನಗೆ ಆಫೀಸ್ಗೆ ಲೇಟ್ ಆಗುತ್ತೆ, ನಾನು ಹೋಗ್ತೀನಿ ಎಂದಳು ಅಮೃತ ಎಲ್ಲರೂ ಹಾಲಿಗೆ ಬಂದು ಕುಳಿತಾಗ. ಸರಿನಮ್ಮ, ಹೋಗ್ಬಾ ಎಂದರು ಶರಾವತಿ. ಅಮ್ಮ, ನಾನು ಆಫೀಸ್ಗೆ ಹೋಗ್ತೀನಿ, ಮಧ್ಯಾಹ್ನ ಮೀಟಿಂಗ್ ಇದೆ, ನೀವು ಬರ್ತೀರಾ ತಾನೆ ಎಂದು ಕೇಳಿದ ಆಯುಷ್. ಹಾಂ ಆಯು, ಬರ್ತೀನಿ. ಅಕೌಂಟ್ ಕೆಲಸ ಎಲ್ಲ ಮುಗಿದಿದೆ ಅಂದಮೇಲೆ ನಾನು ಮಾತಾಡಲೇಬೇಕು ಎಂದರು ಶರಾವತಿ. ಸರಿ ಅಮ್ಮ ಎಂದವ ಭಾರ್ಗವ್ನನ್ನು ನೋಡುತ್ತಾ, ಅಣ್ಣ ನೀನು ರೆಸ್ಟ್ ಮಾಡು, ನಿನ್ನ ಬ್ರಾಂಚ್ ಫೈಲ್ ಎಲ್ಲನೂ ಕಂಟಿ ತಗೊಂಡು ಬರ್ತಾನೆ ಎಂದ ಅಲ್ಲೇ ನಿಂತಿದ್ದ ಕಂಟಿಯನ್ನು ನೋಡುತ್ತಾ. ನೋ ಆಯು, ನಾನೇ ಬರ್ತೀನಿ ಎಂದ ಭಾರ್ಗವ್ ತನ್ನ ಕರ್ತವ್ಯ ಮಾತ್ರ ತಪ್ಪಿಸುವುದಿಲ್ಲ. ಓಕೆ ಅಣ್ಣ ಎಂದವ ಪೂರ್ಣಳನ್ನು ನೋಡುತ್ತಾ, ಪೂರ್ಣ, ಅಣ್ಣ ನಿನ್ನೆಯಿಂದ ಏನೂ ತಿಂದಿಲ್ಲ, ಟೇಕ್ ಕೇರ್ ಆಫ್ ಹಿಮ್ ಎಂದು ನಗುತ್ತಲೇ ಎಂದವ ನಾನು ಬರ್ತೀನಿ ಎಂದು ಹೊರನಡೆದ. ಅವನ ಹಿಂದೆಯೇ ಅಮೃತ ನಡೆದಳು. ಅಮ್ಮ thanks ಅಮ್ಮ ಎಂದ ಭಾರ್ಗವ್ ಶರಾವತಿಯವರನ್ನು ನೋಡುತ್ತಾ. ಅವನ ಮಾತಿಗೆ ಲಕ್ಷ್ಯ ಕೊಡದ ಶರಾವತಿ, ಪೂರ್ಣ ನಿನಗೇನೂ ಬೇಸರ ಇಲ್ಲ ತಾನೆ ಕೇಳಿದರು ಪ್ರೀತಿಯಿಂದ. ಇಲ್ಲ ಅತ್ತೆ ಎಂದಿತು ಹುಡುಗಿ ಚಂದದಿಂದ. ಹೋಗು, ಸ್ವಲ್ಪ ಹೊತ್ತು ರೆಸ್ಟ್ ಮಾಡು, ನನಗೆ ಸ್ವಲ್ಪ ಆಫೀಸ್ ಕೆಲಸ ಇದೆ, ನೋಡಿಕೊಂಡು ಆಮೇಲೆ ಮಾತಾಡ್ತೀನಿ ನಿನ್ನ ಜೊತೆ ಎಂದು ಮೇಲೆದ್ದರು. ಆಫೀಸ್ ಕೆಲಸ ಕಾರಣವಷ್ಟೇ ಅವರಿಗೆ. ಸತ್ಯವೆಂದರೆ ಭಾರ್ಗವ್ ಮತ್ತು ಪೂರ್ಣ ಪರಸ್ಪರ ಮಾತನಾಡಿಕೊಳ್ಳಲು ಸಮಯ ಕೊಡುತ್ತಿದ್ದರವರು. ಸರಿ ಅತ್ತೆ ಎಂದು ಪೂರ್ಣ ಹೇಳಿದಾಗ ಮೇಲೆದ್ದು ಆಫೀಸ್ ಕೋಣೆಯ ಬಳಿ ನಡೆದರು ಶರಾವತಿ. ಭಾರ್ಗವ್, ಈಗಲಾದರೂ ಹೊಟ್ಟೆ ತುಂಬ ಊಟ ಮಾಡು ಎಂದರು ಪದ್ಮಜ್ಜಿ. ಹಾಂ ಅಜ್ಜಿ ಎಂದವನೇ ಪೂರ್ಣಳನ್ನು ನೋಡುತ್ತಾ, ನಾನು ನಿನ್ನ ಜೊತೆ ಮಾತಾಡಬೇಕು ಪೂರ್ಣ, ಕೋಣೆಯಲ್ಲಿರ್ತೀನಿ ಎಂದು ಎದ್ದು ಮೆಟ್ಟಿಲು ಹತ್ತಿದ. ಅವ ಹೋದತ್ತ ನೋಡಿದ ಕಂಟಿ, ಪೂರ್ಣ, ಅಣ್ಣನಿಗೆ ಮೊದಲು ಹೊಟ್ಟೆ ತುಂಬ ಊಟ ಮಾಡಿಸು. ನಿನ್ನೆ ಬೆಳಗ್ಗೆಯಿಂದ ಏನೂ ತಿಂದಿಲ್ಲ ಅವರು. ರಾತ್ರಿ ಜ್ಯೂಸ್ ಕುಡಿದಿದ್ರು, ಅದು ಬಿಟ್ಟರೆ ಡ್ರಿಂಕ್ಸ್, ಇವತ್ತು ಬೆಳಗ್ಗೆಯಿಂದನೂ ಏನೂ ತಿಂದಿಲ್ಲ ಎಂದ ಪೂರ್ಣಳಿಗೆ. ಅವ್ರ ಕೈಗೆ ಗಾಯ ಹೇಗಾಯಿತು ಅಣ್ಣ ಕೇಳಿದಳು ತಿಳಿದುಕೊಳ್ಳಲು. ಕಂಟಿ ಗಾಯವಾಗಿದ್ದನ್ನು ವಿವರಿಸಿದ. ಬೆಳಗ್ಗೆ ಆಯುಷ್ ಹೇಳಿದ್ದ ಅವನಿಗೆ. ನಾನು ಅಣ್ಣನ ಜೊತೆ ಇದ್ದು ಸುಮಾರು 6 ವರ್ಷ ಆಯ್ತೇನೋ ಪೂರ್ಣ. ಈ 6 ವರ್ಷದಲ್ಲಿ ಅಣ್ಣ ಹೀಗಿರೋದನ್ನು ಯಾವತ್ತೂ ನೋಡಿರಲಿಲ್ಲ. ಒಂದೇ ದಿನದಲ್ಲಿ ತುಂಬಾ ನೋವು ಅನುಭವಿಸಿದ್ದಾರೆ. ಅವ್ರ ಸೋಲನ್ನು ನಾನು ಕಂಡಿರಲೇ ಇಲ್ಲ. ಇದೇ ಮೊದಲು ಅವರು ಸೋತಿದ್ದು, ಅದು ನಿನಗೋಸ್ಕರ. ಇನ್ನು ಮುಂದೆ ಇಬ್ಬರೂ ಖುಷಿಯಾಗಿರಿ ಎಂದ ಕಂಟಿ ಹೊರನಡೆದ. ನನಗೋಸ್ಕರ ಇಷ್ಟೆಲ್ಲ ಯಾಕೆ ಮಾಡಿದೆ ಭಾರ್ಗವ್ ನೀನು? ಯಾವ ಜನ್ಮದ ಋಣ ನಮ್ಮಿಬ್ಬರನ್ನು ಹೀಗೆ ಬಂಧಿಸಿರೋದು ಮನದಲ್ಲೇ ಎಂದುಕೊಂಡ ಪೂರ್ಣ ಅಡುಗೆ ಮನೆಗೆ ನಡೆದು ಭಾರ್ಗವನಿಗೆಂದೇ ಚಪಾತಿ ಮಾಡಿಸಿ ಊಟ ಬಡಿಸಿದ ತಟ್ಟೆ ಹಿಡಿದು ಅವನ ಕೋಣೆಗೆ ನಡೆದಳು. ಅವ ಮುಖ ತೊಳೆದು ಬಂದು ಟವೆಲ್ನಿಂದ ಒರೆಸುತ್ತಾ ನಿಂತಿದ್ದ. ಗೆಜ್ಜೆಯ ಸದ್ದು ಮಾಡುತ್ತಾ ಕೋಣೆಯ ಒಳಬಂದವಳನ್ನು ನೋಡಿದ ಕಣ್ಮಿಟುಕಿಸದೆ. ಪೂರ್ಣ ಕೂಡ ಅವನನ್ನೇ ನೋಡಿದಳು, ಏನೋ ಹೊಸತನವೆಂಬಂತೆ. ಇಬ್ಬರ ಮನ ಈಗ ತಿಳಿಯಾದ ಸ್ವಚ್ಛ ನೀರಿನಂತೆ. ಯಾವ ಕೋಪ ದ್ವೇಷ ಇಲ್ಲದೆ ಒಬ್ಬರಿಗೊಬ್ಬರು ಗೊತ್ತಿಲ್ಲದೆ ಪ್ರೀತಿಯನ್ನೇ ತುಂಬಿಕೊಂಡಿದ್ದರು ಮನದ ತುಂಬ.
ನನ್ನನ್ನ ಕ್ಷಮಿಸ್ತೀಯಾ ಪೂರ್ಣ? ಕೇಳಿದ ಭಾರ್ಗವ್ ತಾನೇ ಮೊದಲಾಗಿ. ಅವಕಾಶ ಕೊಡ್ತೀನಿ ಅಂತ ಹೇಳಿದ್ದೀನಲ್ಲ ಎಂದಳು ಜಾಣೆ. ಅವಕಾಶನ ತಪ್ಪಾಗಿ ಬಳಸ್ಕೊಳ್ಳೋದಿಲ್ಲ ನಾನು ಎಂದವ ಟವೆಲ್ ಮಂಚದ ಮೇಲಿಟ್ಟ. ನಿನ್ನೆಯಿಂದ ಊಟ ಮಾಡಿಲ್ವಂತೆ, ಬನ್ನಿ ಊಟ ಮಾಡಿ ಮೊದಲು ಎಂದಳು. ಅವಳ ಬದಲಾದ ಮಾತು ನೋಡಿ ಯಾಕೆ ಹಾಗೆಲ್ಲ ಕರೀತಿದ್ದೀಯಾ? ಕೇಳಿದ ಅವಳು ಮರ್ಯಾದೆ ಕೊಟ್ಟು ಕರೆದದ್ದು ಸಮಾಧಾನವಾಗದೆ. ನಿಮಗೆ ನಾನು ಹಾಗೆ ಕರಿಬೇಕು ಅನ್ನೋದು ಆಸೆ ಅಲ್ವಾ ಎನ್ನುತ್ತ ಚೇರಿನ ಬಳಿ ನಡೆದು ತಟ್ಟೆಯನ್ನು ಟೇಬಲ್ ಮೇಲಿಟ್ಟಳು. ಅದೇಕೋ ಅವನಿಗೆ ಸೋತು ಅವನಿಷ್ಟದಂತೆ ಕರೆಯುತ್ತಿತ್ತು ಹುಡುಗಿ ತಾನಾಗಿಯೇ. ಬೇಡವೇ ಶುಗರ್ಲೆಸ್, ಆಗಿದ್ದ ಘಟನೆಯಿಂದ ಬದಲಾಗಬೇಡ ನೀನು ಎಂದ ಅವಳ ಬಳಿ ಬಂದು ನಿಂತು. ನಾನ್ಯಾಕೆ ಬದಲಾಗಬೇಕು, ಬದಲಾಗಬೇಕಾಗಿರೋದು ನೀವು. ಈಗ ಆ ಮಾತೆಲ್ಲ ಬಿಡಿ, ಊಟ ಮಾಡಿ ಮೊದಲು ಎಂದು ತಾನೂ ಚೇರಿನಲ್ಲಿ ಕುಳಿತಾಗ ಭಾರ್ಗವ್ ಅವಳೆದುರಿಗಿದ್ದ ಚೇರಿನಲ್ಲಿ ಕುಳಿತು ತಟ್ಟೆಗೆ ಕೈ ಹಾಕಿದಾಗ ಕೈಗಾದ ಗಾಯ ಇಬ್ಬರ ಲಕ್ಷ್ಯಕ್ಕೂ ಬಂದಿತು. ಭಾರ್ಗವ್ ಪೂರ್ಣಳ ಮುಖ ನೋಡಿದ. ಕೋಪದಲ್ಲಿ ಗಾಯ ಮಾಡ್ಕೊಂಡಿರಬೇಕು ಅಲ್ವಾ ಎನ್ನುತ್ತ ಮೇಲೆದ್ದ ಪೂರ್ಣ ತನ್ನ ಚೇರೆಳೆದು ಅವನ ಮುಂದೆ ಬಂದು ಕುಳಿತು ಊಟದ ತಟ್ಟೆ ಹಿಡಿದಳು. ಭಾರ್ಗವ್ ಮಾತನಾಡದೆ ಅವಳನ್ನೇ ನೋಡುತ್ತಿದ್ದ. ಕೋಪ ನಮಗೆ ನೋವು ಕೊಡುತ್ತೆ ಹೊರತು ಏನೂ ಲಾಭ ಮಾಡೋದಿಲ್ಲ, ತಾಳ್ಮೆ ಮುಖ್ಯ ಎನ್ನುತ್ತ ಚಪಾತಿಯನ್ನು ಪಲ್ಯದಲ್ಲಿ ಅದ್ದಿ ಅವನ ಬಾಯಿಯ ಬಳಿ ಹಿಡಿದಳು. ಎಣ್ಣೆ ಹಾಕಿದಾನಾ ಆ ಚಿನ್ನ ಚಪಾತಿಗೆ, ಹಾಗಾದರೆ ನನಗೆ ಈ ಚಪಾತಿ ಬೇಡ ಎಂದನವ ಚಪಾತಿಗೆ ಅಂಟಿದ ಜಿಡ್ಡು ನೋಡಿ. ಪೂರ್ಣ ಅವನಿಗಾಗಿ ಬಿಸಿ ಚಪಾತಿ ಮಾಡಿಕೊಂಡು ಬಂದಿದ್ದಳು. ತಾನೇ ಬೇಯಿಸಿದ್ದರಿಂದ ಎಣ್ಣೆ ಹಾಕಿಕೊಂಡು ಬಂದಿದ್ದಳು ಮರೆತು. ನಿನ್ನೆಯಿಂದ ಊಟ ಮಾಡಿಲ್ಲ ಅಂತ ನಿನಗೋಸ್ಕರ ಬಿಸಿ ಚಪಾತಿ ಮಾಡಿಸ್ಕೊಂಡು ಬಂದರೆ ಎಣ್ಣೆ ಬೇಡ ಅಂತಿದ್ದೀಯಾ? ಹೊಟ್ಟೆ ಖಾಲಿ ಇದ್ದರೂ ಡಯಟ್ ಬೇಕಾ ನಿನಗೆ? ತಿನ್ನು ಸುಮ್ಮನೆ ಎಂದು ಮರ್ಯಾದೆ ಮರೆತು ಗದರಿದಳು ಮಗುವಿಗೆ ಗದರುವಂತೆ. ಅದನ್ನು ಗಮನಿಸಿದವ ಇದು ನನ್ನ ಶುಗರ್ಲೆಸ್ ಅಂದರೆ ಎಂದ ಭಾರ್ಗವ್ ಅವಳನ್ನೇ ನೋಡಿದ ಪ್ರೀತಿಯಿಂದ. ಅವನ ಮಾತಿಗೆ ಪೂರ್ಣ ತಡಕಾಡಿದಳು ಏನು ಹೇಳಬೇಕೆಂದು ತಿಳಿಯದೆ. ಅವ ನನ್ನ ಶುಗರ್ಲೆಸ್ ಎಂದನಲ್ಲ, ಅವಳಿಗೆ ಅಚ್ಚರಿ. ನನಗೋಸ್ಕರ ಮಾಡ್ಕೊಂಡು ಬಂದಿದ್ದೀಯಲ್ಲ, ತಿಂತೀನಿ ಇದನ್ನೇ ಎಂದವ ಅವಳ ಕೈಯಲ್ಲಿದ್ದ ತುತ್ತನ್ನು ಬಾಯಿಗಿಟ್ಟ. ಯಾಕೆ ಊಟ ಮಾಡಿರಲಿಲ್ಲ ನಿನ್ನೆಯಿಂದ? ಕೇಳಿದಳು ಅವನಿಗೆ ಊಟ ಮಾಡಿಸುತ್ತಲೇ. ಅಮ್ಮನ ಕೋಪ ನಾನು ತಡ್ಕೊಳ್ಳೋದಿಲ್ಲ ಎಂದ ಒಂದೇ ಮಾತಿಗೆ. ಹಿಡಿಸಿತವಳಿಗೆ ಅವನ ಉತ್ತರ. ಇನ್ಮೇಲಾದರೂ ಈ ಪೂರ್ಣ ಮಹೇಶ್ವರಿ ಮಾತನ್ನು ಕೇಳಿ ನೀವು ಎಂದಳು ಅವನಿಗೆ ಛೇಡಿಸಲು. ಮತ್ತೆ ಎಂದವ ಮತ್ತೆ ಮೊದಲಿನ ಭಾರ್ಗವ್ ಶರ್ಮಾ ರೂಪಕ್ಕೆ ಮರಳಿದ. ಮತ್ತೆ ಏನೂ ಯೋಚನೆ ಮಾಡಿಲ್ಲ ಇನ್ನೂ ನಾನು. ಒಂದೊಂದೇ ಹೇಳ್ತೀನಿ ಬಿಡಿ, ನೀವು ಹಾಗೆ ಮಾಡುವಿರಂತೆ ಎಂದಳು ಅವನಿಗೆ ತಿನ್ನಿಸುತ್ತಲೇ. ನಾನು ನಿನ್ನನ್ನು ಗೋಳಾಡಿಸೋದಿಲ್ಲ, ನಿನಗೆ ನೋವು ಕೊಡೋದಿಲ್ಲ ಅಂತ ಹೇಳಿ ಕರ್ಕೊಂಡು ಬಂದಿದ್ದೀನಿ. ನೀನು ಹೇಳ್ದಾಗೆ ಕೇಳ್ತೀನಿ, ಅಮ್ಮವ್ರ ಗಂಡ ಆಗ್ತೀನಿ, ನಿನ್ನನ್ನು ಕಾಡಿಸೋದಿಲ್ಲ ಅಂತ ಹೇಳಿಲ್ಲ ಎಂದ ತಿನ್ನುತ್ತಲೇ. ಭಾರ್ಗವ್ ಶರ್ಮಾ ಅಲ್ಲವೇ, ತಪ್ಪಿಗಷ್ಟೇ ತಲೆ ಬಾಗುವವ. ಅಂದರೆ ನಾಟಕನ ನೀನು ಮಾಡಿದ್ದೆಲ್ಲ? ಅಚ್ಚರಿ ಎಂಬಂತೆ ಕೇಳಿದವಳಿಗೆ ಅವನ ಮಾತುಗಳು ಸರಿಯಾಗಿಯೇ ಅರ್ಥವಾಗುತ್ತಿದ್ದವು. ಆದರೂ ಕಾಡುತ್ತಿದ್ದಳು.
ಯಾವುದು ನಾಟಕ ಅಲ್ಲ, ಎಲ್ಲ ಸರಿಯಾಗಿದೆ. ಹಾಗಾದ್ರೆ ಹೋಗ್ತೀನಿ ಬಿಡು ನಾನು ನಮ್ಮಪ್ಪನ ಮನೆಗೆ ಎಂದಳು ಪೂರ್ಣ ಮಾತು ಮಾತಲ್ಲೇ. ತಕ್ಷಣ ಅವಳ ಬಾಯಿಯ ಮೇಲೆ ಕೈ ಇಟ್ಟ ಭಾರ್ಗವ್, ಹಾಗನ್ಬೇಡ ಪೂರ್ಣ, ನಾನು ಸಹಿಸೋದಿಲ್ಲ ಎಂದ ಅವಳನ್ನೇ ನೋಡುತ್ತಾ. ಅವನನ್ನೇ ದಿಟ್ಟಿಸಿತು ಹುಡುಗಿ ಅವನ ಪ್ರೀತಿ ಅರಿಯದೆ. ತನ್ನ ಕೈ ಹಿಂತೆಗೆದ ಭಾರ್ಗವ್, ಅಂದ್ರೆ ನಿಮ್ಮಪ್ಪನ ಮುಂದೆ ಮತ್ತೆ ನಾನು ಬೇಡ್ಕೊಳ್ಳೋದಿಲ್ಲ ಅಂತ ಹೇಳ್ದೆ ಎಂದ ಮಾತು ಹೊರಳಿಸಿ. ಇಷ್ಟು ಬೇಗ ತನ್ನ ಪ್ರೀತಿ ಹೇಳುವ ಯೋಚನೆಯೇ ಇಲ್ಲ ಅವನಿಗೆ. ನಾನು ಬರದೇ ಇದ್ದಿದ್ರೆ ಏನು ಮಾಡ್ತಿದ್ರಿ? ನೇರವಾಗಿ ಕೇಳಿದಳು. ನಿನ್ನನ್ನು ಒಪ್ಪಿಸೋಕೆ ಮತ್ತೆ ಬೇರೆ ದಾರಿ ಹುಡುಕ್ತಿದ್ದೆ. ಮತ್ತೆ ನನ್ನನ್ನು ಹೆದರಿಸಿ ಕರ್ಕೊಂಡು ಬರ್ತಿದ್ರೇನು? ಮೇ ಬಿ ಎಂದವ ಸುಳ್ಳಾಡಿದ. ಎಲ್ಲಿ ಹೋಗುತ್ತೆ ನಿನ್ನ ಬುದ್ಧಿ, ಗೊತ್ತಿತ್ತು ನನಗೆ ಎಂದು ಗೊಣಗಿದಳು ಹುಸಿಮುನಿಸಲ್ಲಿ. ಅವಳ ಮುದ್ದು ಮುಖ ನೋಡಿ ನಕ್ಕ ಭಾರ್ಗವ್ನಿಗೆ ನೆತ್ತಿಗೆ ತಾಗಿ ಕೆಮ್ಮಲು ಶುರು ಮಾಡಿದ ತಕ್ಷಣ. ಅಯ್ಯೋ ಎಂದ ಪೂರ್ಣ ಗಾಬರಿಯಾಗಿ ಅವನ ನೆತ್ತಿ ತಟ್ಟುತ್ತಾ, ನೀರು ಕುಡಿ ಎಂದು ಅವನ ಮುಂದೆ ನೀರಿನ ಗ್ಲಾಸ್ ಹಿಡಿದಳು. ನೀರು ಕುಡಿದು ಸುಧಾರಿಸಿಕೊಂಡವ, ತಮಾಷೆ ಮಾಡಿದೆ ಕಣೆ ನಾನು ಎಂದ. ಸೀರಿಯಸ್ ಆಗಿದ್ರೂ ನನಗೇನು ತೊಂದರೆ ಇಲ್ಲ, ಯಾಕಂದರೆ ಮತ್ತೆ ಕ್ಷಮೆ ನೀವೇ ಕೇಳ್ತಿದ್ರಿ ಎಂದಳು ಕೊನೆಯ ತುತ್ತನ್ನು ಅವನ ಬಾಯಿಗಿಟ್ಟು. ಕೊನೆಗೂ ಈ ಭಾರ್ಗವ್ ಶರ್ಮನೇ ಸೋತ್ಬಿಟ್ಟ ನಿನ್ನ ಮುಂದೆ ಎಂದನವ ಅವಳನ್ನೇ ನೋಡುತ್ತಾ. ಅವನ ಮಾತಲ್ಲಿ ಬೇಸರವೇನೂ ಇರಲಿಲ್ಲ. ಸೋತು ಗೆದ್ದುಬಿಟ್ಟೆ ನೀನು ಎಂದವಳು ಅವನಿಗೆ ಸೋತಿದ್ದಳು ಮನಸಾರೆ. ಹಾಂ, ಸೋತು ನಿನ್ನನ್ನು ಗೆದ್ದಿದ್ದೀನಿ ಎಂದನವ ಪ್ರೀತಿಯಿಂದ. ಅವನ ಮಾತು ಅರ್ಥವಾಗದೆ ಅವನನ್ನೇ ನೋಡಿತು ಹುಡುಗಿ ಮತ್ತೆ ಮತ್ತೆ. ಅವಳಿಗೆ ಅಚ್ಚರಿಯ ಮೇಲೆ ಅಚ್ಚರಿ ಕೊಡುತ್ತಿದ್ದನವ. ಮತ್ತೇನಾದರೂ ತರಬೇಕಾ ನಿಮಗೆ? ಕೇಳಿದಳು ತಟ್ಟೆ ಖಾಲಿ ಆಯಿತೆಂದು. ನೀನು ಒಂದು ಮರ್ಯಾದೆ ಕೊಟ್ಟು ಕರಿ, ಇಲ್ಲವಾ ಹೇಗೆ ಮಾತಾಡ್ತಿದ್ದೆ ಇಷ್ಟು ದಿನ ಹಾಗೇ ಮಾತಾಡು. ಒಂದು ಸರಿ ನೀನು, ಇನ್ನೊಂದು ಸರಿ ನೀವು ಅಂತ ನನಗೂ ಕನ್ಫ್ಯೂಸ್ ಮಾಡಬೇಡ ಎಂದ ಆಗಾಗ ಬದಲಾಗುತ್ತಿದ್ದ ಅವಳ ಮಾತುಗಳನ್ನು ಗಮನಿಸಿ. ನಾನು ಪೂರ್ಣ ಮಹೇಶ್ವರಿ. ಕೋಪ ಬಂದಾಗ ನೀನು ಅಂತಾನೆ ಮಾತಾಡೋದು ನಾನು. ಅದೇ ಪ್ರೀತಿ ಎಂದವಳು ಮುಂದೆ ಹೇಳಲಾಗದೆ ಅವನನ್ನೇ ನೋಡಿದಳು. ತನ್ನ ಪ್ರೀತಿ ಹೇಳುವ ಧೈರ್ಯವಿಲ್ಲ ಅವಳಿಗೆ. ಹ್ಞೂ ಪ್ರೀತಿ ಎಂದ ಭಾರ್ಗವ್ ಅವಳ ಬಾಯಿಂದ ಏನು ಬರುವುದೋ ಎಂದು ತಿಳಿಯಲು. ಅವನ ಮಾತಿಗೆ ಎಚ್ಚೆತ್ತು ನೋಟ ಬದಲಿಸಿ, ಏನಿಲ್ಲ, ನನಗೆ ರೂಢಿ ಆಗಬೇಕಲ್ಲ ಎನ್ನುತ್ತಾ ಕೈತೊಳೆದು ಮೇಲೆದ್ದಳು. ಅವ ಅವಳನ್ನೇ ದಿಟ್ಟಿಸುತ್ತಿದ್ದ. ಅವನ ಪ್ರೀತಿಯ ನೋಟಕ್ಕೆ ಉತ್ತರಿಸಲಾಗದೆ ತಟ್ಟೆ ಹಿಡಿದು ಬಾಗಿಲತ್ತ ಹೆಜ್ಜೆ ಇಟ್ಟಳು. ಏಯ್ ಶುಗರ್ಲೆಸ್ ಕರೆದನವ ಎಂದಿನಂತೆ. ವರುಷಗಳೇ ಕಳೆದಂತಾಗಿತ್ತು ಪೂರ್ಣಳಿಗೆ ಅವನ ಬಾಯಿಂದ ಆ ಗತ್ತಿನ ಧ್ವನಿ ಕೇಳಿ. ಮೆಲ್ಲಗೆ ತಿರುಗಿ ನೋಡಿದಳು ಅವನನ್ನೇ. ಕಿರುಗಣ್ಣಿನ ಅವನ ನೋಟ ಅವಳನ್ನು ಛೇಡಿಸುವಂತಿತ್ತು. ಇನ್ನೂ ನಿನ್ನನ್ನು ಬಿಡೋದಿಲ್ವೇ ನಾನು ಎಂದ ಅವಳನ್ನು ಕೆಣಕುವಂತೆ. ಅವನ ಜೀವ ಮರಳಿ ಬಂದಂತಾಗಿತ್ತು ಅವನಿಗೆ. ಕಾಡದೆ ಇರುವನೇನು? ಮತ್ತೆ ಶುರು ಮಾಡಿದೇನು ನಿನ್ನ ವರಸೆನ ನೀನು? ಹಾಗಾದರೆ ಅತ್ತೆಗೆ ಹೇಳ್ತೀನಿ ಇರು ಎಂದಳು ಅವನಿಗೆ ಹೆದರಿಸುವಂತೆ. ಮೇಲೆದ್ದು ಅವಳ ಮುಂದೆ ಬಂದವ, ಏನೇ ಹೆದರಿಸ್ತಿದೀಯಾ? ಕೇಳಿದ ಗದರುವಂತೆ. ನಾನ್ಯಾಕೆ ಹೆದರಿಸಲಿ, ಅತ್ತೆನೇ ಹೇಳಿದ್ದಾರೆ ನೀವು ನನಗೆ ನೋವು ಕೊಟ್ಟರೆ ನನ್ನನ್ನು ತವ್ರ ಮನೆಗೆ ಬಿಟ್ಟು ಬರ್ತೀನಿ ಅಂತ ಎಂದಳು ಎತ್ತಲೋ ನೋಡುತ್ತಾ ಅವನಿಗೆ ಕಾಡಿಸುತ್ತಾ.
ನಿನಗ್ಯಾರೇ ನೋವು ಕೊಡ್ತಾರೆ? ಇನ್ನೇನಿದ್ರೂ ಎನ್ನುತ್ತ ಅವಳ ಮೊಗದತ್ತ ಬಾಗಿದನವ. ಏನಾಗಿದೆ ನಿನಗೆ ಎಂದವಳು ಅವನಿಂದ ಎರಡು ಹೆಜ್ಜೆ ಹಿಂದೆ ಸರಿದಳು. ಕಂಟ್ರೋಲ್ ಭಾರ್ಗವ್ ಎಂದಿತು ಅವನ ಮನ. ಏನಿಲ್ಲ ಎಂದ ಅತ್ತಿತ್ತ ನೋಡುತ್ತ. ಅವನನ್ನೇ ನೋಡುತ್ತ ಪೂರ್ಣ ಕೋಣೆಯ ಹೊರಬಂದು ಅಬ್ಬಾ ಅಹಂಕಾರಿ ಯಾಕೋ ಸಂಸ್ಕಾರಿ ಆಗಿದಾನೆ ಅನ್ನಿಸ್ತಿದೆ ನನಗೆ ಎನ್ನುತ್ತ ನಿಟ್ಟುಸಿರು ಬಿಟ್ಟು ಕೆಳಗೆ ನಡೆದಳು. ಇತ್ತ ಹಾಸಿಗೆಗೆ ಅಡ್ಡಾದ ಭಾರ್ಗವ್ ಇನ್ನೇನಿದ್ರೂ ಈ ಭಾರ್ಗವ್ನ ಪ್ರೀತಿ ಕಣೆ ನೀನು ನೋಡೋದು. ಮನಸ್ಸಲ್ಲಿರೋ ಈ ಪ್ರೀತಿನ ಎಷ್ಟು ದಿನ ಅಂತ ಹೀಗೆ ಇಟ್ಕೊಳ್ಳಿ ನಾನು? ನನ್ನನ್ನು ಹೇಗೆ ನಿನ್ನ ಪ್ರೀತಿಗೆ ಬೀಳೋ ಹಾಗೆ ಮಾಡಿದೀಯೋ ಹಾಗೆ ನನ್ನ ಪ್ರೀತಿಗೂ ನಿನ್ನನ್ನು ಬೀಳಿಸ್ಬೇಕಲ್ಲ, ಸಂಸಾರ ಶುರು ಮಾಡಬೇಕಲ್ಲ ಗೊಣಗಿದ ತನ್ನಲ್ಲೇ. ಹ್ಞೂ ಸಂಸಾರ ಶುರು ಮಾಡಬೇಕಾ ಭಾರ್ಗವ್ ಶರ್ಮಾ? ಛೇಡಿಸಿತು ಮನ. ತುಟಿಯಂಚಲ್ಲಿ ನಕ್ಕನವ. ಆದರೆ ತನಗಿಂತ ಮೊದಲೇ ಪೂರ್ಣ ತನ್ನನ್ನು ಪ್ರೀತಿಸಲು ಶುರು ಮಾಡಿದ್ದೆಂದು ಊಹೆಯೂ ಇಲ್ಲ ಈ ಅಹಂಕಾರಿಗೆ.
ಅತಿ ಹೆಚ್ಚಿನ ಕಥೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ ಎಸ್.ಎಚ್. ಅವರನ್ನು.